ಹಾಯ್, ಎಲ್ರಿಗೂ ನಮಸ್ಕಾರ. ನಾವಿವತ್ತು ಚನ್ನಪಟ್ಟಣದ ಹತ್ರ ಇರೋ ಕಬ್ಬಾಳಿಗೆ ನಮ್ಮ ಫ್ಯಾಮಿಲಿ ಫಂಕ್ಷನ್ನಲ್ಲಿ ಬೀಗ್ರೂಟ ಇತ್ತು ಇವತ್ತು. ಸೊ ಹಂಗಾಗಿ ಎಲ್ಲರೂ ನಾವಲ್ಲಿ ಬೀಗ್ರೂಟಕ್ಕೆ ಹೋಗ್ತಾಯಿದ್ವಿ. ಏನಂತಂದರೆ, ಈ ಹೋಗ್ಬೇಕಾದ್ರೆ ನನಗನ್ಸಿದ್ದು, ಈ ನಮ್ಮದು ಮಂಡ್ಯ ಮದ್ದೂರು ಸೈಡೆಲ್ಲ ಈ ರೋಡ್ಗಳಿಗೆ ಹೈವೇಗೆ ಅಂತ ಮರ ಎಲ್ಲ ಕಡಿದ್ಬಿಟ್ಟು ತೀರಾ ಎಲ್ಲೂ ಮರ ಗಿಡಗಳೇ ಕಾಣಿಸ್ತಿಲ್ಲ. ಬಟ್ ಈ ರೂಟು ಚನ್ನಪಟ್ಟಣದ ಒಳಗಡೆ ಶುರು ಮಾಡಿದಾಗಿಂದ ಏನು ತುಂಬ ರೋಡ್ ತುಂಬ ಮರ ಗಿಡ ಕಾಣಿಸುತ್ತೆ, ಒಂದೊಳ್ಳೆ ಗಾಳಿ ಬೀಸ್ತಿದೆ. ಸೊ ಹಂಗಾಗಿ ನೋಡ್ತಾ ಇದ್ದಷ್ಟು ಮರಗಳೇ ಕಾಣಿಸ್ತಿದೆ. ನೋಡಿ, ನೀವಲ್ಲಿ ನೋಡ್ಬೋದು. ಇದು ಹತ್ತತ್ರ ಕಬ್ಬಾಳ್ ಹತ್ತತ್ರ ಬಂದಿದ್ದೀವಿ, ಅದು ಬೆಟ್ಟ ಎಲ್ಲ ಕಾಣಿಸ್ತಿದೆ. ಸೊ ಹಂಗಾಗಿ ಫಸ್ಟು ಬೀಗ್ರೂಟಕ್ಕೆ ಹೋಗೋಕ್ಕೆ ಮುಂಚೆ ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಮಾತಾಡಿಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಈಗ ಬಂದಿದ್ದೀವಿ ದೇವಸ್ಥಾನಕ್ಕೆ. ನೋಡಿ, ಅಂತ ಏನು ರಶ್ ಇಲ್ಲ. ಬಂದ ತಕ್ಷಣ ಇಲ್ಲಿ ದೇವರ ಎಂಟ್ರೆನ್ಸಲ್ಲಿ ಮಾತ್ರ ಸ್ವಲ್ಪ ಲೈನ್ ಕ್ಯೂ ಇತ್ತು. ಹಾಗಾಗಿ ಕ್ಯೂ ಅಲ್ಲಿ ನಿಂತಿದ್ದೀವಿ. ಹಾಗೆ ಮೂವ್ ಆಗ್ತಾ ಮೂವ್ ಆಗ್ತಾ ಇನ್ನೇನು ಸ್ವಲ್ಪ ದೇವ್ರ ದರ್ಶನ ಮಾಡೋಣ ಬನ್ನಿ. ನೋಡಿ, ಏನು ಚೆನ್ನಾಗಿ ದೇವಿ ಕಾಣಿಸ್ತಿದ್ದಾರೆ ಅಂತಂದರೆ, ನಾನು ಒಂದ್ಸಲಿನೂ ನೋಡೇ ಇರಲಿಲ್ಲ ಕಬ್ಬಾಳಮ್ಮನ ದೇವಸ್ಥಾನನ. ಸೊ ತುಂಬ ಚೆನ್ನಾಗಿದೆ, ನೋಡೋಕೆ ತುಂಬ ಖುಷಿ ಅನಿಸುತ್ತೆ. ದೇವಸ್ಥಾನ ಹೊರ್ಗಡೆ ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ. ಪೂಜೆ ಮಾತ್ರ ತುಂಬ ಚೆನ್ನಾಗಾಯಿತು. ಹೀಗೆ ದೇವ್ರ ಮುಂದೆನೇ ಸ್ವಲ್ಪ ಹೊತ್ತು ನಿಂತು ದೇವ್ರ ಪೂಜೆ ಆದರೆ ಏನೋ ಒಂಥರ ಮನ್ಸಿಗೆ ಸಮಾಧಾನ ಅನಿಸುತ್ತೆ. ನೋಡೋಕ್ಕೂ ದೇವಸ್ಥಾನ ಎಲ್ಲ ತುಂಬ ಚೆನ್ನಾಗಿದೆ. ಅಲ್ಲಿ ಸುತ್ತ ಬಂದರೆ ಗಣೇಶನ ದೇವಸ್ಥಾನ, ಸುಬ್ರಹ್ಮಣ್ಯನ ದೇವಸ್ಥಾನ ಎಲ್ಲ ಇದೆ. ಅದೆಲ್ಲ ಮುಗಿಸ್ಕೊಂಡು ಈಗ ಹೊರಗಡೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಲೈನ್ಸ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದರೆ ಇಲ್ಲೊಂದು ಎಕ್ಸಿಟಿಂದ ಹೊರಗಡೆ ಒಂದು ರೂಮು, ಇನ್ನೊಂದು ದೇವಸ್ಥಾನ ಎಲ್ಲ ಕಾಣುತ್ತೆ. ಇಲ್ಲಿಂದ ಹೋಗ್ತಾ ಏನಾಯಿತು, ಜೋರಾಗಿ ಮಳೆ ಬಂದ್ಬಿಡ್ತು ಹೊರಗಡೆ ಬಂದ ತಕ್ಷಣ. ಆಮೇಲೆ ಸ್ವಲ್ಪ ಹೊತ್ತು ಹೋಗಿ ಆ ದೇವಸ್ಥಾನ ಕೆಳಗಡೆನೆ ನಿಂತಿದ್ವಿ ಎಲ್ಲರೂ. ಅದಕ್ಕೆ ಮಳೆ ಬಂತು ಅಂತ ಎಲ್ಲರೂ ಓಡ್ತಿದ್ದಾರೆ. ನೋಡಿ, ಸ್ಟಾರ್ಟಿಂಗಲ್ಲಿ ಈ ಕಡೆಯಿಂದ ಹೋಗ್ಬೇಕಾದ್ರೆ ನಾನು ಈ ದೇವಸ್ಥಾನದ ಒಳಗಡೆ ಹೋಗೋಕೆ ಮುಂಚೆ ಇದೆಲ್ಲ ಸಿಗುತ್ತೆ, ಇದನ್ನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಮರ್ತೋಗ್ಬಿಟ್ಟೆ. ಸೊ ಹಂಗಾಗಿ ಈಗ ಆ ಕಡೆಯಿಂದ ಬರ್ತಾ ಮಳೆನಲ್ಲೇ ಜೋರು ಮಳೆ ಬಂದು ನಿಲ್ತು, ಇನ್ನೂ ಸ್ವಲ್ಪ ಹನಿ ಹನಿ ಬರ್ತಾಯಿತ್ತು. ಹಾಗಾಗೇನು ವಿಡಿಯೋ ಮಾಡ್ಕೊಂಡು ಬಂದೆ. ನಿಮಗೆ ಹೊರ್ಗಡೆ ಎಲ್ಲ ಚೆನ್ನಾಗಿದೆ ಅಂತಂದಲ್ಲ, ಸೊ ತುಂಬ ಚೆನ್ನಾಗಿದೆ. ಇದು ಎಂಟ್ರೆನ್ಸ್ ಹೋಗ್ತಾನೆ ಹಿಂಗೆ ಹೂ ಮಾರೋದು, ಆಮೇಲೆ ಪೂಜೆ ಸಾಮಾನು ಎಲ್ಲ ಸಿಗುತ್ತೆ. ಹಾಗೆ ಹೊರ್ಗಡೆಯಿಂದ ನೋಡೋಕ್ಕೆ ಆಲ್ಮೋಸ್ಟ್ ದೇವಸ್ಥಾನ ಅಂತ ಅನ್ಸಲ್ಲ, ಒಳ್ಳೆ ಪಾರ್ಕ್ ಥರ ಕಾಣಿಸ್ತಿದೆ. ಹೊರಗಡೆಯಿಂದ ನೋಡೋಕ್ಕೂ ತುಂಬ ಚೆನ್ನಾಗಿದೆ. ಸೊ ಹಂಗೆ ವಿಡಿಯೋ ಮಾಡ್ಕೊತಾ ಬರ್ತಾಯಿದ್ವಿ. ಸೊ ನಡ್ಕೊಂಡು ಬಂದು ಇಲ್ಲಿ ಮುಂದ್ಗಡೆ ಕಾರ್ನ ನಿಲ್ಲಿಸಿದ್ವಿ. ಆ ಕಾರಲ್ಲಿ ಹೋಗಿ ಈಗ ಏನು ನಾವು ಊಟಕ್ಕೆ ಅಂತ ಬಂದಿದ್ವಿ ಅಲ್ಲಿಗೆ ಹೋಗಬೇಕು ನೆಕ್ಸ್ಟು. ಸೊ ಅಲ್ಲಿ ಕಾರ್ಗೆ ಹತ್ತಿ ಹೋಗೋಣ ಬನ್ನಿ. ಸ್ವಲ್ಪ ಮಳೆ ಬರ್ತಾನೆ ಇತ್ತು. ಸೊ ಹಂಗಾಗಿ ನಾವೀಗ ಕಾರ್ ಹತ್ತಿ ಇವಾಗ ಊಟದ ಹಾಲ್ ಹತ್ರ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲಿ ಊಟದ ಹಾಲ್ ಹತ್ರ ಬಂದಿದ್ದೀವಿ. ಇದೇ ದೊಡ್ಡ ಮನೆ ಪಾರ್ಟಿ ಹಾಲ್ ಅಂತ. ಅಂದರೆ ಒಂದು ಊಟಕ್ಕೆ ಅರೇಂಜ್ ಮಾಡೋಕ್ಕೆ, ಟೇಬಲ್ ಹಾಕಿ ಮಾಡೋಕ್ಕೆ, ಅಡುಗೆ ಮಾಡೋಕ್ಕೆ ಒಂದು ಮನೆ ಥರ ಮಾಡಿದ್ದಾರೆ. ಇಲ್ಲಿ ಹಾಲ್ ಮುಂದ್ಗಡೆನೂ ಸ್ವಲ್ಪ ದೊಡ್ಡದಾಗೆ ಜಾಗ ಇದೆ. ಸೊ ವೆಹಿಕಲ್ಸ್ ಎಲ್ಲ ಪಾರ್ಕ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಅಲ್ಲೇ ಪಕ್ಕದಲ್ಲೆಲ್ಲ ರೇಷ್ಮೆ ಹುಳು ಸಾಕೋಕ್ಕೆ ಸೊಪ್ಪೆಲ್ಲ ಬೆಳೆದಿದ್ದಾರೆ. ಸೊ ನಾವು ಊಟ ಮುಗಿಸ್ಕೊಂಡು ಇವಾಗ ಊರ ಕಡೆ ಹೊರಡ್ತಿದ್ದೀವಿ, ಬರ್ತಾಯಿದ್ದೀವಿ ಕಾರಲ್ಲಿ. ಸೊ ಇಲ್ಲಿಂದ ಚನ್ನಪಟ್ಟಣ ಬಂದು, ಚನ್ನಪಟ್ಟಣದಿಂದ ಮತ್ತು ಮದ್ದೂರು ಅಲ್ಲಿಗೆ ಹೋಗ್ತಾಯಿದ್ದೀವಿ. ಸೊ ಇದು ನನ್ನ ಫಸ್ಟ್ ವಿಡಿಯೋ. ಸೊ ಈ ವಿಡಿಯೋ ನೋಡಿ ಲೈಕ್ ಮಾಡಿ, ಇಷ್ಟ ಆದರೆ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಇನ್ನೂ ವೀಡಿಯೋಸ್ ಮಾಡೋದಿದೆ, ಸೊ ಪ್ಲೀಸ್ ಸಪೋರ್ಟ್ ಮಾಡಿ. And thank you for watching. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಸ್ಪಂದನ.